ಗಂಗಾವತಿ ತಾಲೂಕಿನ ಆನೆಗುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಡಿಬಾಗಿಲಿನಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತಿ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯುತ್ಸವವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾ ಕಲಾ ಮತ್ತು ಸಾಂಸ್ಕೃತಿಕ ಯುವಕ ಸಂಘದಿಂದ ಭಾನುವಾರದಂದು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಬಸವರಾಜ ಮ್ಯಾಗಳಮನಿ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಡೆದು ಬಂದ ದಾರಿ ಮತ್ತು ಜೀವನದಲ್ಲಿ ಅವರು ಪಟ್ಟಂತಹ ಕಷ್ಟವನ್ನ ಸವಿಸ್ತಾರವಾಗಿ ತಿಳಿಸಿದರು. ಸಂಘದ ಅಧ್ಯಕ್ಷ ಮಂಜುನಾಥ ಹ್ಯಾಟಿ ಮಾತನಾಡಿ, ಮಹಾನ್ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ತತ್ವವನ್ನು ಅಳವಡಿಸಿಕೊಳ್ಳಬೇಕು, ಎಲ್ಲರಿಗೂ ಜಯಂತ್ಯೋತ್ಸವದ ಶುಭಾಶಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ರಾಘವೇಂದ್ರ ಶಿವಕುಮಾರ್, ವಕೀಲರು ಮೈಲಪ್ಪ, ಯಮನೂರ್ ಮಂಜುನಾಥ್, ಲಿಂಗರಾಜ್, ಆಕಾಶ್, ನಾಗರಾಜ್, ಕೃಷ್ಣ, ಗಾಳಪ್ಪ, ಸುರೇಶ್, ಶರಣಪ್ಪ, ಶಿವರಾಜ್, ವೀರೇಶ್, ಮಹಿಳಾ ಸದಸ್ಯರಾದ ಲಲಿತಮ್ಮ, ರಾಜೇಶ್ವರಿ, ಸಮಾಜದ ಮುಖಂಡರಾದ ಹನುಮಂತಪ್ಪ, ಮುದಿಯಪ್ಪ, ದುರ್ಗಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಲ್ಲಿಕಾರ್ಜುನ ಸ್ವಾಮಿ, ಹೊನ್ನಪ್ಪ ನಾಯಕ್, ಯುವರಾಜ್ ಸೇರಿದಂತೆ ಸಮಾಜದ ಮುಖಂಡರು, ಸಂಘದ ಮುಖಂಡರು, ಪದಾಧಿಕಾರಿಗಳು ಭಾಗಿಯಾಗಿದ್ದರು. Sharanappa, NKS TV4 news, Gangavathi.
April 14ಕ್ಕೆ ಅಂಬೇಡ್ಕರ್ ಜಯಂತಿ ಮಾಡಬೇಕಾಗಿತ್ತು. ಅದು ಕಾರಣಾಂತರಗಳಿಂದ ಆಗಿಲ್ಲ. ಆದ್ರಿಂದ ಈ ದಿನ ನಾವು ಅಂಬೇಡ್ಕರ್ ಜಯಂತಿಯನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಮೊದಲನೇದಾಗಿ 134ನೇ ಅಂಬೇಡ್ಕರ್ ಜಯಂತಿ ಎಲ್ಲರಿಗೂ ಶುಭಾಶಯಗಳು. ಇಲ್ಲಂತ ನೆರೆದಿರುವಂತ ಎಲ್ಲ ಗ್ರಾಮದವರಿಗೆ ಮತ್ತು ಪಂಚಾಯತಿ ಸಿಬ್ಬಂದಿ ಅವರಿಗೆ, ಅಧ್ಯಕ್ಷರಿಗೆ ಹಾಗೂ ಗುರಿಯರಿಗೆ ಎಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೀನಿ ಮೊದಲು ಈ ಕಾರ್ಯಕ್ರಮಕ್ಕೆ ಬಂದಕ್ಕೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಶುಭಾಶಯಗಳು ತಿಳಿಸುತ್ತಾ ಈಗ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಆದಂತ ಮಲ್ಲಿಕಾರ್ಜುನ ಸ್ವಾಮಿ ಒಂದು ಎರಡು ಮಾತು ಮಾತಾಡ್ಕೊಂಡು ಕೇಳ್ಕೊಂಡು.
ಡಾಕ್ಟರ್ BR Ambedkar ಅವರ 134ನೇ ಜಯಂತ್ಯೋತ್ಸವಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇಂದು ಕಡೆಬೆಕಲು ಗ್ರಾಮದಲ್ಲಿ ನಾವೆಲ್ಲರೂ ಊರಿನ ಎಲ್ಲ ಪ್ರಮುಖರೆಲ್ಲರೂ, ಊರಿನ ಸಮಸ್ತ ನಾಗರಿಕರೆಲ್ಲ ಸೇರಿ ಆ ಮಹಾನ್ ವ್ಯಕ್ತಿಯ ಒಂದು ಜಯಂತಿಯನ್ನು ನಾವು ಮಾಡ್ತಾ ಇದ್ವಿ. ಇದು ನಮ್ಮೆಲ್ಲರಿಗೆ ಒಂದು ಖುಷಿಯಾದ ವಿಚಾರ. ಅತ್ಯಂತ ಮೇರು ವ್ಯಕ್ತಿತ್ವ ಮತ್ತು ನಮಗೆ ಒಂದು ತುಳಿತಕ್ಕೊಳಗಾದವರು ಮತ್ತು ಆ ಟೈಮಲ್ಲಿ ಸವರ್ಣರಿಂದ ತುಳಿತಕ್ಕೊಳಗಾದಂಥ ಎಲ್ಲ ಜಾತಿಯ ಕಡುಬಡವರಿಗೆ ಒಂದು ಮೇಲ್ವರ್ಗದ ಪಂಕ್ತಿಯನ್ನು ಹಾಕಿಕೊಟ್ಟು ಒಂದು ಉತ್ತಮ ಜೀವನ ಮಾಡಲಿಕ್ಕೆ ಒಂದು ಅಡಿಪಾಯನ ಹಾಕಿಕೊಟ್ಟಂತ ಮೇರು ವ್ಯಕ್ತಿತ್ವ ಡಾಕ್ಟರ್ BR Ambedkar ಅವ್ರದ್ದು. ಅಂತ ವ್ಯಕ್ತಿಯ ಒಂದು ಜಯಂತಿಯನ್ನು ಮಾಡೋದಕ್ಕೆ ನಾವೆಲ್ಲರೂ ಪುಣ್ಯ ಮಾಡಿರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯಗಳು.
ನಮಸ್ಕಾರ. ಇವತ್ತು ಕಡೇಬಾಗಿಲು ಗ್ರಾಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಉತ್ಸವವನ್ನು ಏಪ್ರಿಲ್ 14 ಮಾಡಬೇಕಾಯಿತು. ಕಾರಣಾಂತರಗಳಿಂದ ಹಿಂದಕ್ಕಾಕಿ ಇವತ್ತು ಎಲ್ಲ ಯುವಕರು, ಊರಿನ ಗುರುಹಿರಿಯರೆಲ್ಲ ಸೇರಿಬಿಟ್ಟು ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತಿದ್ವಿ. ತುಂಬ ಸಂತೋಷ. ಅದೇ ರೀತಿ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಸಂವಿಧಾನ ಶಿಲ್ಪಿ. ಇವತ್ತು ಸಂವಿಧಾನವನ್ನು ಬರ್ಕೊಟ್ಟು ನಮಗೆಲ್ಲ ಒಂದು ದಾರಿಯನ್ನು ಹಾಕಿಕೊಟ್ಟು ಎಲ್ಲ ಥರದ ನಾವು ಯಾವ ಥರ ಬದುಕಬೇಕು ಅನ್ನೋ ಒಂದು ದಾರಿ ತೋರಿದಂಥ ದಾರಿದೀಪ ಅಂತ ಸಾಹೇಬರು ಅಂಬೇಡ್ಕರ್ ಸಾಹೇಬರು. ಇವತ್ತು ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡಿಬೇಕಾಗಿದೆ, ನಡಿತೀವಿ ಅಂತ ಹೇಳ್ಬೇಕಂತ ಈ ನಾಲ್ಕು ಮಾತಾಡ್ಕೊಡೋದು.
ಇವತ್ತು ಕಡೆಬಾಗಿಲು ಗ್ರಾಮದಲ್ಲಿ ಎಲ್ಲ ಯುವಕರು, ಹೆಣ್ಮಕ್ಳು ಎಲ್ಲ ಸೇರಿ ಇವತ್ತು ಡಾಕ್ಟರ್ BR Baba Saheb Ambedkar ಅವರ ಜಯಂತಿಯನ್ನು ಆಚರಿಸ್ತಾರೆ.
ಇವತ್ತು ಎಲ್ಲ ಯಾಕಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಯಾವುದೋ ಒಂದು ಜಾತಿ ಸಲುವಾಗಿ ಸಂವಿಧಾನ ಬರ್ದಿಲ್ಲ. ಆ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರು ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಎಲ್ಲರೂ ಬರ್ತಿದ್ವಿ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ಎಲ್ಲಾ ಜಾತಿಯವರು ಒಗ್ಗೂಡಿ ಇವತ್ತು ಜಯಂತಿನ ಆಚರಿಸಬೇಕಾಗಿದೆ. ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಮನೆ ಮನೆಗಳಲ್ಲಿ ಅವ್ರ ಜಯಂತಿನ ಆಚರಿಸಬೇಕಾಗಿದೆ ಇವತ್ತು.
ಗ್ರಾಮದಲ್ಲಿ 134ನೇ ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇವತ್ತು ಗುರು ಹಿರಿಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಗಂಗಾವತಿ ನಮ್ಮ ಲೀಡರ್ಸ್ ಎಲ್ಲ ಬಂದು ಇವತ್ತು ಒಳ್ಳೆ ರೀತಿಯಿಂದ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಸಂವಿಧಾನ ನಮಗೆ ಅತಿ ಮುಖ್ಯ. ಇವತ್ತು ಸಂವಿಧಾನದಿಂದನೇ ನಾವೆಲ್ಲ ಮಹಿಳೆಯರಿಗೆ ಮತ್ತು ಗಂಡು ಮಕ್ಕಳಿಗೆ ಭೇದ ಭಾವ ಇಲ್ಲ ಅಂತೇಳಿ ಸರಿಸಮಾನ ಮಾಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಕೃತಜ್ಞತೆ ಹೇಳ್ಬೇಕು. ಇಲ್ಲಾಂದ್ರೆ ಇವತ್ತು ಮಹಿಳೆಯರು ಒಲಿಯುವುದಕ್ಕೆ ಸರಿಯಾದ ಪರಿಸ್ಥಿತಿ ಇತ್ತು. ಅಂಥದ್ದು ಇವತ್ತು ಮಹಿಳೆಯರು ಕೂಡ ಬಂದು ಇವತ್ತು ಇದು ಮುಂದಿನ ದಿನಗಳಲ್ಲಿ 224 MLAಗಳಿದ್ರು ಕೂಡ 112 ಜನ ಲೇಡೀಸ್ ಬರ್ತಾರ ಅನ್ನೋದು ನಮ್ಗೆ ಬಹಳ ಹೆಮ್ಮೆಯ ವಿಷಯ. ಯಾಕಂದ್ರೆ ಹೆಣ್ಮಕ್ಳದ್ದು ಕಷ್ಟ ಹೆಣ್ಮಕ್ಳಿಗೆ ಗೊತ್ತಿರ್ತಾವ. ಹಾಗಾಗಿ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದುಕೊಟ್ಟು ನಮಗೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರ ದಾರಿಯಲ್ಲಿ ನಾವು ಸಂವಿಧಾನ ರೀತಿಯಲ್ಲಿ ನಾವು ನಡ್ಕೊಂತ ಇದ್ದೇವೆ. ಇದು ಇನ್ನು ಮುಂದಾದ್ರೂ ಕೂಡ ಪ್ರತಿ ಹಳ್ಳಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಕಡೆಬಾಕ್ಲಿ ಗ್ರಾಮದಲ್ಲಿ ಗ್ರಾಮದ ಹಿರಿಯರು ಮತ್ತು ಪ್ರತಿಯೊಬ್ಬ ಮುಖಂಡರು ಸಮ್ಮುಖದಲ್ಲಿ, ಜೊತೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ಸದಸ್ಯರು ಎಲ್ಲರ ಮತ್ತು ಮಹಿಳೆಯರು, ಮಕ್ಕಳು, ಯುವಕರು ಒಂದು ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಇವತ್ತು ಜಯಂತಿ. ಎಲ್ಲರಿಗೆ ಹೃದಯಪೂರ್ವಕ ಶಿರಷ್ಟಾಂಗ ಶುಭಾಶಯಗಳು, ನಮಸ್ಕಾರಗಳು. ಅದನ್ನು ಕುಡಿದವರು ಗರ್ಜಿಸಲೇಬೇಕಂತಂದು, ಶಿಕ್ಷಣವನ್ನು ಪಡೆಯಿರಿ, ಗರ್ಜಿಸ್ರಿ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬೇರೆ ಏನು ನೀವು ಸಾಧಿಸಕ್ ಆಗೋದಿಲ್ಲ ಹೇಳಿದ್ರು ಅಧ್ಯಕ್ಷರು. ನೀವು ಶಿಕ್ಷಣವನ್ನು ಪಡಲೇಬೇಕಂತಂದು ಈ ಸಂದರ್ಭದಲ್ಲಿ ಹೇಳಿ ಸಮಾನರು ಅಂತಂದು. ಅದೇ ರೀತಿಗೆ ಎಲ್ಲರೂ ಇಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ, ಎಲ್ಲರೂ ಸಮಾನರೇ. ಅದೇ ರೀತಿಯಾಗಿ ಇದೇ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ವಿಜೃಂಭಣೆಯ ಜಯಂತಿಯಲ್ಲಿ ಭಾಗವಹಿಸುವಂತ ಈ ಆನೆಗುಂದಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹುಲಿಯಮ್ಮ ಅವರ ಪತಿಯಾದಂಥ ಹೊನ್ನಪ್ಪ ನಾಯಕ್ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮಲ್ಲಿಕಾರ್ಜುನ ಸ್ವಾಮಿ ಅವರೇ ಹಾಗೂ ಹಿರಿಯರಾದಂಥ ಅವರೇ, ಈಗಾಗಲೇ ಹಿರಿಯರು ಮಾತಾಡಿದ್ದಾರೆ. ಏನು ಏಪ್ರಿಲ್ 14, 1891ರಲ್ಲಿ ಈ ಭೂಮಿಯ ಮೇಲೆ ಎಲ್ಲರಿಗೂ ಮಾನವತಾವಾದಿ ಬೆಳಕನ್ನು ನೀಡ್ತಕ್ಕಂಥ ಒಂದು ಮಹಾಪುರುಷ ಜನನವಾಗಿದ್ದಾನೆ. ನಮ್ಮೆಲ್ಲರಿಗೂ ಸಂತೋಷದ ಸಂಗತಿ. ಈಗಾಗಲೇ ಎಲ್ಲ ಪ್ರತಿ ವರ್ಷನೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ವಿಚಾರ, ಅವರು ಬೆಳೆದು ಬಂದ ದಾರಿಯ ಬಗ್ಗೆನೂ ನಮ್ಗೆಲ್ಲರೂ ಏನು ಅಪಮಾನಗಳನ್ನು ಪಡೆದ್ರು, ಅವರು ಅದೇ ರೀತಿ ಸನ್ಮಾನವನ್ನು ಕೂಡ ಪಡೆದಿದ್ದಾರೆ ಅಂತಕ್ಕಂಥದ್ದು ಎಲ್ಲರಿಗೂ ತಿಳಿದಂತ ವಿಷಯ. ವಿದ್ಯಾಭ್ಯಾಸ ಮಾಡಲಿಲ್ಲ, ಯಾರು ಮಾಡಿಲ್ಲ. BA ಎಲ್ಲ ಅಭ್ಯಾಸಗಳು ಕೂಡ ಕೊಟ್ಟಿದ್ದಾರೆ. ಏನು ಆರ್ಥಿಕತೆಯ ಪದವಿ ನೀಡಲಾಗಿದೆ. ಅದೇ ರೀತಿ ಅದೇ ಕೊಲಂಬಿಯಾ ವಿಶ್ವವಿದ್ಯಾಲಯ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಯಿತು. ಅದರಲ್ಲಿ 1953ರಲ್ಲಿ ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲಿ ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ಸಿಕ್ಕಿದ್ದಾವೆ. ವಿಷಯಗಳಲ್ಲಿ ಅಭ್ಯಾಸ ಮಾಡಿದ್ದಾರೆ. ಮತ್ತು ನಾವು ವಿದ್ಯಾವಂತರು ಅಥವಾ ಜ್ಞಾನಿಗಳು ಅಂತ ಏನಾಯ್ತು, ಇಡೀ ಪ್ರಪಂಚದಲ್ಲಿ 10 ಜನರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರಾಗಿದ್ದಾರೆ. ಅದು ನಮ್ಮ ಭಾರತೀಯರು. ಆದ್ರೆ ವರ್ಷಗಳು ತೆಗೆದುಕೊಂಡ್ರು, ವಿಶ್ವ ರತ್ನ ಅಂತ ನೀಡಿದ್ರು. ನಾವೆಲ್ಲ ವೋಟಿಂಗ್ ಆಗ್ತಾ ಇದ್ವಿ, ಮತ ಆಡಿದ್ರು.